ನಂಜನಗೂಡಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಆಯೋಜಿಸಿದ್ದ ವಿವಿಧ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ನಂಜನಗೂಡು ಕ್ಷೇತ್ರದ ಶಾಸಕ ದರ್ಶನ್ ಧ್ರುವನಾರಾಯಣ್ ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಡಿಎಸ್ಪಿ ಗೋವಿಂದರಾಜ್, ಶಿಕ್ಷಣಾಧಿಕಾರಿ ಶಿವಲಿಂಗಯ್ಯ, ಜಿಲ್ಲಾ ಸಂಘದ ರೇವಣ್ಣ, ಆನಂದ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಈ ಥರ ತಡ ಆಗ್ತದೆ ಅನ್ನೋದು ನನಗೆ ಈಗಲೂ ಅರ್ಥ ಆಗ್ತಿಲ್ಲ. ಆದ್ದರಿಂದ ಕ್ಷಮೆಯನ್ನು ಕೋರ್ತಾ, ಈಗಾಗಲೇ ತಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ಅಧ್ಯಕ್ಷರು, ನಮ್ಮ ತಾಲೂಕು ಅಧ್ಯಕ್ಷರು, ಡಿ ಎಸ್ ಪಿ ಅವರು ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಸಾಕಷ್ಟು ಸಮಯ ಆಗಿದೆ, ತಡ ಆಗಿದೆ, ನಾನು ಜಾಸ್ತಿ ಸಮಯ ತಗೊಳಕ್ಕೆ ಹೋಗೋದಿಲ್ಲ. ಆದರೆ ತಾವುಗಳು ಶ್ರಮಪಟ್ಟು ಏನು ಕೆಲಸ ಕಾರ್ಯಗಳನ್ನು ಮಾಡ್ತೀರಿ. ಯಾಕೆಂತಂದ್ರೆ ಸರ್ಕಾರಿ ನೌಕರರು ಅಂತಂದ್ರೆ ಒಂದು ಸರ್ವಿಸ್ ಓರಿಯೆಂಟೆಡ್ ಓರಿಯೆಂಟೆಡ್ ಪ್ರೊಫೆಷನ್ನು, ಅದೇ ರೀತಿ ತುಂಬ ಜವಾಬ್ದಾರಿ ಇರುವಂತಹ ಒಂದು ಪ್ರೊಫೆಷನ್. ನಿಮಗೆ ಆದಂತಹ ಚೌಕಟ್ಟು ಇರ್ತದೆ, ನಿಮಗೆ ಆದಂತಹ ಕಾನೂನಿದೆ, ನಿಮ್ಮನ್ನ ಗವರ್ನ್ ಮಾಡುವಂತಹ ರೂಲ್ಸೇ ಬೇರೆ. ಆದ್ರಿಂದ ನಿಮಗೆ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲಿಕ್ಕೆ ಒಂದು ಚೌಕಟ್ಟನ್ನು ಹಾಕಿ, ಆ ಚೌಕಟ್ಟಿನಲ್ಲಿ ತಾವು ಜನರಿಗೆ ಒಂದು ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ನಮ್ಮ ಸರ್ಕಾರ ಮಾಡಿಕೊಟ್ಟಿರೋಂಥದ್ದು. ತಾವೆಲ್ಲರೂ ಶ್ರಮಜೀವಿಗಳು. ಈಗ ಅಧ್ಯಕ್ಷರು ಮಾತನಾಡ್ತಾ ಸಾಕಷ್ಟು ಮನವಿಗಳನ್ನ ಹೇಳಿದ್ರು. ಅದರಲ್ಲಿ ಪೆನ್ಷನ್ ಬಗ್ಗೆ ಕೂಡ ಅವರು ಪ್ರಸ್ತಾಪವನ್ನ ಮಾಡಿದ್ರು. ನಮ್ಮ ಪ್ರಸನ್ನ ಅವರು ನಮಗೆ ಆಗಾಗ ವಾಟ್ಸಪ್ಪಲ್ಲಿ ಕಳಿಸ್ತಾ ಇರ್ತಾರೆ, ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅನ್ನ ಕಳಿಸ್ತಾ ಇರ್ತಾರೆ. ಅದನ್ನು ನಾವು ಕೂಡ ಸಾಕಷ್ಟು ಬಾರಿ ಈಗಾಗಲೇ ಓದಿದ್ದೇವೆ, ನಮಗೂ ಕೂಡ ಅರಿವಾಗಿದೆ.